ಮಧುಗಿರಿ ಜೈಲರ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ಎಂಎನ್ ಸದಾಶಿವಯ್ಯ ಸಹಾಯಕ ಜೈಲರ್ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಮಧುಗಿರಿ ತಾಲೂಕಿನ ಸಿದ್ದಾಪುರ ವೃದ್ಧಾಶ್ರಮದಲ್ಲಿ ಸಾಧಾರಣವಾಗಿ ಆಶ್ರಮಕ್ಕೆ ದವಸ ಧಾನ್ಯಗಳನ್ನು, ಹಣ್ಣು ಹಂಪಲು, ಇತರೆ ಸಾಮಗ್ರಿಗಳನ್ನು ಕೊಟ್ಟು ಅನಾಥರಿಗೆ ಅವರ ಆಶೀರ್ವಾದಕ್ಕೆ ಪ್ರೀತಿ ವಿಶ್ವಾಸ ಹಾರೈಕೆಯನ್ನು ಪಡೆದರು. ತಂದೆ ತಾಯಿ ಸಮಾನರಾದ ಎಲ್ಲರೂ ಸದಾಶಿವಯ್ಯ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಅವರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ, ದೇವರು ನಿನಗೆ ಇನ್ನೂ ಹೆಚ್ಚು ದಾನ ಧರ್ಮದಲ್ಲಿ ಶಕ್ತಿ ಕೊಡಲಿ ಅಂತ ಹಾರೈಸಿದರು.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇಂದು ಒಂದು ಸಂತೋಷದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಶ್ರೀ ಸದಾಶಿವಪ್ಪನವರ ಒಂದು ಜನ್ಮ ದಿನೋತ್ಸವವನ್ನ ಆಚರಿಸಲು ಶ್ರೀ ಸಾಯಿ ಗಣಪತಿ ವೃದ್ಧಾಶ್ರಮಕ್ಕೆ ಬಂದು ಅವರು ಇಲ್ಲಿ ಅವರ ಸಂತೋಷವನ್ನ, ಹರ್ಷವನ್ನ ಹಂಚ್ಕೊಳ್ತಾ ಇದ್ದಾರೆ. ಈ ಒಂದು ಬಂದಿರತಕ್ಕಂಥ ಅತಿಥಿಗಳಿಗೆ, ಅವರ ಸಹಪಾಠಿಗಳಿಗೆ, ಅವರ ಮಿತ್ರರಿಗೆ ಹಾಗೂ ಅವರ ಕುಟುಂಬದವರಿಗೆ, ಬಂದವರಿಗೆಲ್ಲ ನಮ್ಮ ಹಾರ್ದಿಕವಾದ ಒಂದು ಶುಭಾಶಯಗಳನ್ನ ಹಾರೈಸಿ ಅವರನ್ನ ಸ್ವಾಗತ ಮಾಡಿಕೊಳ್ಳೋಣ. ಬಂದವರಿಗೆಲ್ಲರೂ ಅತಿಥಿ ದೇವೋಭವ, ಅವರನ್ನ ಆಗಮಿಸಿಕೊಳ್ಳೋಣ. ಹಾಗೂ ದೇವರು ಅವರಿಗೆ, ಕುಟುಂಬದವರಿಗೆ, ಅವರ ಸಹಪಾಠಿಗಳಿಗೆ, ಬಂದಿರತಕ್ಕಂಥ ಎಲ್ರಿಗೂ ಸಹ ಆರೋಗ್ಯ, ನೆಮ್ಮದಿ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿಬಿಟ್ಟು ನಾವುಗಳೆಲ್ಲ ಆಶ್ರಮವಾಸಿಗಳು ಮತ್ತು ಆಶ್ರಮವಾಸಿಗಳ ಪರವಾಗಿ ಹಾಗೂ ಅಧಿಕಾರಿಗಳ ಪರವಾಗಿ ನಾವೆಲ್ಲರೂ ಅವರಿಗೆ ಶುಭವನ್ನು ಹಾರೈಸ್ತಾ ಅವರನ್ನ ಹಾರೈಸೋಣ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್. ಸದಾಶಿವ.
ಸದಾಶಿವಯ್ಯ ಅವರ ಶ್ರೇಯೋಭಿಲಾಷಿಯಾಗಿ ಜೈಲರ್ ಬಸವರಾಜ್ ರಾಮಾಪುರಿ, ಮಕ್ಸುದುಲ್ಲಾ, ಹೆಡ್ವಾರ್ಡರ್ ರವಿಚಂದ್ರ ಹಾಗೂ ಕರುನಾಡ ವಿಜಯ ಸೇನೆಯ ಅಧ್ಯಕ್ಷರಾದ ತಿಮ್ಮರಾಜು, ಅಧ್ಯಕ್ಷರಾದಂತಹ ಪಾರ್ವತಮ್ಮ ಮುನಿರಾಜು, ಶ್ರೀನಿವಾಸ್, ಮಂಜುನಾಥ್, ಗಂಗರಾಜ, ಟೀಚರ್ ಪಾರ್ವತಿ, ಮಂಜುನಾಥ್ ಶರ್ಮಾ, ನವಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ತಾಲೂಕು ಅಧ್ಯಕ್ಷರು ಮತ್ತು ಕೆಪಿಸಿಸಿ ತಾಲೂಕು ಕಾರ್ಯಾಧ್ಯಕ್ಷರು ಹಾಜರಿದ್ದರು.
ಅಂತ ಇಲ್ಲಿ ಎಲ್ಲ ನನ್ನ ತಾಯಂದಿರು ಹಾಗೂ ಇಲ್ಲಿರೋಂಥ ಎಲ್ಲ ನನ್ನ ತಂದೆ ಸಮಾನಾದಂಥರು ಮತ್ತು ಈ ಈ ತಂದೆ ತಾಯಿಗಳನ್ನ ನೋಡ್ಕೊಳ್ತಿರೋ ಒಂದು ಪುಣ್ಯದ ಕೆಲಸ ಮಾಡ್ತಾ ಅಂತ ಅಮ್ಮ ತಮ್ಮ ಹೆಸರು ಶಾರದಾ ಅಂತೇಳಿ ಈ ಒಂದು ಶಾರದಾ ದೇವಿಯ ಒಂದು ಸ್ವರೂಪ ಇಷ್ಟು ಜನಕ್ಕೆ ಅವರು ಒಂದು ಸೇವೆ ಮಾಡ್ತಿದ್ದಾರೆ. ನಾನು ಒಂದು ಎರಡು ಮೂರು ಸರಿ ಬಂದಿದ್ದೀನಿ. ಅವ್ರ ಮಗಾರಿದ್ರು ಇಲ್ಲೆಲ್ಲ ಒಂದು ಎರಡು ಮೂರು ಸರಿ ಕಾರ್ಯಕ್ರಮ ಮಾಡೋಗಿದ್ದೀವಿ. ನನ್ನ ಆತ್ಮೀಯ ಮಿತ್ರರು ಜೈ ಕರ್ನಾಟಕ ಈ ತಾಲೂಕು ಅಧ್ಯಕ್ಷ ಆದಂಥ
ಕರ್ನಾಟಕ ವಿಜಯ.
ಕರುನಾಡ ಸೇನೆ ಅಧ್ಯಕ್ಷರಾದಂಥ ನನ್ನ ಆತ್ಮೀಯ ತಿಮ್ಮಣ್ಣರು ಸಂಜೆ ಆಕಸ್ಮಿಕವಾಗಿ ನನಗೆ ಮಧ್ಯಾಹ್ನನೇ ಪೂರ್ವ ಒಂದು ಸಿದ್ಧತೆ ಗೊತ್ತಾಗಲಿಲ್ಲ, ಇದಾಯ್ತು, ಒಂಥರ ಸಮಾಧಾನ ಇಲ್ಲ. ಅವು ಅದರಿಂದ ನನ್ನ ಒಂದು ತಾಯಿಯ ಜನ್ಮ ದಿನಾಂಕ ಜನವರಿ ಮೂರನೇ ತಾರೀಕು. ಪ್ರತಿ ವರ್ಷ ನಾನು ಆ ಪರಮಾತ್ಮ ಈ ಭೂಮಿ ಮೇಲೆ ಎಷ್ಟು ವರ್ಷ ನಮ್ಮನ್ನು ಇಟ್ಟಿರ್ತಾನೋ ಅಲ್ಲಿನವರೆಗೂ ಪ್ರತಿ ವರ್ಷ ಈ ಮ ಇಲ್ಲಿ ಬಂದು ಒಂದಿನ ನಾನು ವಿಶೇಷವಾಗಿ ಎಲ್ಲರಿಗೂ ಊಟ ಹಾಕ್ಸ್ಬೇಕು ಅಂತೇಳಿ ಅಮ್ಮವ್ರಿಗೆ ಹೇಳಿದ್ದೀನಿ. ನಾನು ಪ್ರತಿ ವರ್ಷ ನಂದು ನಾನು ಎಲ್ಲೇ ಇರಲಿ, ನಾನು ಇಲ್ಲಿ ಮಧುಗಿರಿ ಬಿಟ್ಟು ಹೋದ್ರೂ ಸಹ ನನಗೊಂದು ಫೋನ್ ಮಾಡಿ ನಾನು ಬಂದು ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಾವು ಪ್ರಪಂಚದ ಮೇಲೆ ಮನುಷ್ಯ ಹುಟ್ಟಿದ ಮೇಲೆ ಸಾಕಷ್ಟು ಸಂಪಾದನೆ ಮಾಡ್ತೀವಿ ನಮ್ಮ ಹೆಂಡತಿ ಮಕ್ಕಳಿಗೆ ಅಂತೇಳಿ. ಒಂದ್ಸರಿ ಒಂದು ಕ್ವಶನ್ ಕೇಳ್ತಾರೆ, ಮಕ್ಕಳು ಹೆಂಡತಿ ಅಲ್ಲ, ಏ ನೀನೇನು ಮಾಡಿದ್ಯಪ್ಪ, ಯಾರು ಮಾಡ್ದಿದ್ದೆ ನೀನು ಮಾಡಿಲ್ಲ ಅಂತ ಹೇಳ್ತಾರೆ. ಸತ್ಯ ಅದು. ನಾವೆಷ್ಟೇ ಮಾಡಿದ್ರೂ ನಮ್ಮ ಹೆಂಡತಿ ಮಕ್ಕಳಿಗೆ ಅದು ಸಾಲದು. ನಮ್ಮ ಹಿಂದೆ ಬರೋದು ಯಾವುದು ಅಂದರೆ ನಾವಿದೆ, ನಾವು ಯಾ ನಮಗೇನು ನನಗೆ ಪರಮಾತ್ಮ ತಂದೆ ತಾಯಿ ಅವರಿಬ್ಬರೂ ಇಲ್ಲ, ಆ ಒಂದು ಸೌಭಾಗ್ಯ ಇಲ್ಲ ಅನ್ನೋದು ನಾವು ಇಂಥ ಇಂಥ ಕಡೆ ಬಂದು ನಾಲ್ಕು ಜನ ನಾವು ನೋಡಿದಾಗ ಆ ಒಂದು ಮನಸ್ಸಿಗೆ ನಮಗೆ ಹೊರಗಡೆ ಬಂದು ಅವ್ರ ಜೊತೆನಲ್ಲಿ ಕೂತ್ಕೊಂಡು ಎರಡು ನಿಮಿಷ ಮಾತಾಡಿ ಇವ್ರನ್ನ ನೋಡಿದಾಗ ನಮ್ಗೆ ಅನಿಸುತ್ತೆ ನಮ್ಮದು ಜೀವನ ಇಷ್ಟೇ, ನಾವು ಎಷ್ಟೇ ಇದ್ರೂ ಬಿಟ್ಟು ಹೋಗುವಾಗ ಬರೀ ಕೈಲೇ ಹೋಗೋದು, ಬರುವಾಗಲೂ ಏನೂ ತೊಗೊಂಬರಲ್ಲ. ಮಧ್ಯದಲ್ಲಿ ಎರಡು ದಿನ ಇದ್ದಾಗ ನಾವೇನಾದರೂ ಒಂದು ನಮಗೆ ಬೇರೆಯವ್ರಿಗೆ ಗೊತ್ತಾಗ್ದಂಗೆ ಒಂದು ಅಳಿಲು ಸೇವೆ ಮಾಡಬೇಕು ಅಂತಂದರೆ ನಾವು ಇದನ್ನು ಮಾಡಬೇಕು ಅಂತೇಳಿ ಅನ್ಸ್ಕೊ ಅಂತೀನಿ. ನನ್ನ ಸ್ನೇಹಿತರು ಕರುನಾಡ ಸೇನೆ ಅಧ್ಯಕ್ಷರು ತಿಮ್ಮಣ್ಣನವರಿಗೆ, ನಮ್ಮ ಮಂಜಣ್ಣರು ನೋಡೋಕೆ ಹೋದೆ ಇರಲಿಲ್ಲ ಅವರು, ಮತ್ತು ನಮ್ಮ ಸಾಹೇಬ್ರು ಸಹ ಆಕಸ್ಮಿಕವಾಗಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಮತ್ತು ಇಲ್ಲಿರೋ ಎಲ್ಲ ತಾಯಂದಿರು ತಂದೆಯವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಸದಾ ಇರಲಿ ಅಂತೇಳಿ ನಾನು ಸಾಯಿರಾಮ ಆ ಒಂದು ಸಾಯಿಬಾಬನಲ್ಲಿ ನಾನು ಕೇಳ್ಕೊಳ್ತೇನೆ.
KARUNADA NEWS ನಿಮಗಾಗಿ, ನಿಮ್ಮ ಸೇವೆಗಾಗಿ.